ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಪುಟ್ಟ ಪುಸ್ತಕದ ಪರಿಚಯ ಮಾಡುವ ಪ್ರಯತ್ನ ನಂದು. ಡಾಕ್ಟರ್ ಅನುಪಮಾ ನಿರಂಜನ್ ಅವರ ದಿನಕ್ಕೊಂದು ಕತೆ ಪುಸ್ತಕದ ಕತೆಗಳನ್ನು ಓದ್ತಾ ಕೇಳ್ತಾ ಬೆಳೆದ ನಾನು ಅವರ ಒಂದು ಕಾದಂಬರಿಯನ್ನು ಓದುವ ಸದಾವಕಾಶ ಸಿಕ್ತು. ಅದುವೇ ಮಾಧವಿ. ಇದೊಂದು ಪೌರಾಣಿಕ ಕಾದಂಬರಿ ಅಂತ ಮುಖಪುಟದ ಮೇಲೆ ಬರ್ದಾರೆ. ಆದ್ರೆ ನನ್ನ ಪ್ರಕಾರ ಇದು ಬರೀ ಪೌರಾಣಿಕ ಕಾದಂಬರಿ ಅಲ್ಲ, ಇದೊಂದು ಸಾಮಾಜಿಕ ಕಾದಂಬರಿ ಅನ್ನಿಸ್ತದ. ವೈಜ್ಞಾನಿಕ ಬೆಳಕನ್ನು ಚೆಲ್ತಾ ಸಮಾಜದ ಮನಸ್ಥಿತಿಯನ್ನು ಒತ್ತಿ ಹೇಳ್ತಾರ ಇಲ್ಲಿ ಡಾಕ್ಟರ್ ಅನುಪಮಾ ನಿರಂಜನ್ ಅವರು. ಇದು ಒಬ್ಬ ರಾಜಕುಮಾರಿಯ ಕತೆ. ಕನಸುಗಳನ್ನು ಕೊಂದು ನಡೆದ ರಾಜಕುಮಾರಿಯ ಕನಿಕರ ರಹಿತ ಬದುಕಿನ ಕತೆ ಇದು. ನಾವೆಲ್ಲ ಕರಿತೀವಲ್ಲ, ಸೋ ಕಾಲ್ಡ್ the great Maharshi Vishwamitra ಮತ್ತು ಅವನ ಶಿಷ್ಯ ಗಾಲವರ ಹುಡುಕಾಟಕ್ಕೆ ಬಲಿಯಾದ ಹುಡುಗಿಯ ಕತೆ ಇದು. ಮಾಧವಿ ಹುಟ್ಟಿದಾಗಲೇ ತನ್ನ ತಾಯಿಯನ್ನು ಕಳ್ಕೊಂಡು ತಂದೆಯಿಂದಲೇ ದಾನವಾಗಿ ಹೋದ ದಾರುಣ ಕತೆ ಅವಳದ್ದು. ಕಾಮಕ್ಕೆ ಬಲಿಯಾಗಿ ಯಜ್ಞ ಮಾಡುವ ರಾಜರ ಯಜ್ಞ ಪಶುವಂತಾಗಿ ಕೇವಲ ಗಂಡು ಸಂತಾನ ನೀಡುವ ಪುಣ್ಯಕೋಟಿ ಅಂತ ಕತೆ. ಸಾರಿ, ಅಲ್ಲಿ ಆ ಪುಣ್ಯಕೋಟಿಯ ಪ್ರಾಮಾಣಿಕತೆಗೆ ದುಷ್ಟವ್ಯಾಘ್ರನ ಮನಸ್ಸೇ ಕರಗ್ತು. ಆದ್ರೆ ಇಲ್ಲಿ ಯಾರಿಗೂ ಕಿಂಚಿತ್ತೂ ಕನಿಕರ ಮಾಧವಿಯ ಮೇಲೆ ಬೀಳಲೇ ಇಲ್ಲ. ಇದು ಮಾಧವಿಯ ಕತೆ. ಇದು ಒಂದು ಹೆಣ್ಣಿನ ವೇದನೆ, ರೋಧನೆ, ಆಕ್ರಂದನದ ಕತೆ, ಆಕೆಯ ಮೌನದ ಕತೆ, ಆ ಮಹಾತಾಯಿಯ ಕತೆ. ಒಬ್ಬ ಸಾಮಾನ್ಯ ಹೆಣ್ಣು ಮಗಳಾಗಿ ಹುಟ್ಟಿದ್ರೆ ಬಹುಶಃ ಅವಳು ಆರಾಮಾಗಿ ಇರ್ತಿದ್ಲೇನೋ ಅಂತ ಆಕೆಗೆ ಅನಿಸಿದ ಕತೆ. ಒಬ್ಬ ರಾಜ್ಕುಮಾರಿ ಸುಖದ ಸುಪ್ಪತ್ತಿಗೆ ಒಳಗೆ ಬೆಳೆದು ಯಾರದೋ ದುರಾಸೆಗಾಗಿ ದಾನವಾಗಿ ಹೋಗಿ ಮೂರು ಜನ ರಾಜರ ಬಳಿ ಇದ್ದು, ಕಡೆಗೆ ಒಬ್ಬ ಋಷಿ ಹತ್ರ ಇದ್ದು ಅವರಿಗೆಲ್ಲ ಸಂತಾನ ಭಾಗ್ಯವನ್ನು ಕೊಟ್ಟು ತನ್ನ ಬದುಕಿನ ಬಗ್ಗೆ ತಾನೇ ಜಿಗುಪ್ಸೆಯನ್ನು ಹೊಂದಿ ಬಾಹ್ಯ ಸೌಂದರ್ಯಕ್ಕೆ ಮಿತಿ ಇಲ್ಲದ ಅಪರೂಪದ ಸೌಂದರ್ಯದ ಘಣಿ ಒಳಗಡೆ ಆಂತರಿಕವಾಗಿ ಛಿದ್ರ ಛಿದ್ರವಾಗಿ ಹೋದಂಥ ಕಥೆ. ಒಂದು ಹೆಣ್ಣಿನ ಅಂತರಂಗದ ತೊಳಲಾಟಗಳ ಕತೆ. ಹೆತ್ತ ಮಕ್ಕಳನ್ನು ಬಿಟ್ಟು ಎನ್ ಇನ್ಯಾರದ್ದೋ ಸ್ವಾರ್ಥಕ್ಕಾಗಿ ತನ್ನ ಬದುಕನ್ನೇ ಬಲಿಯಾಗಿಸಿದ ಕತೆ.
ಗಾಲವ ತನ್ನ ಶಿಷ್ಯನಿಗೆ, ಗುರುವಿಗೆ ಕೊಡಬೇಕಾದ ದಕ್ಷಿಣೆಯನ್ನು ತೀರಿಸುವ ಸಲುವಾಗಿ ಈ ಮಾಧವಿಯನ್ನು ಬಳಸಿಕೊಂಡ ಕತೆ. ಕಡೆಗೆ ದೊಡ್ಡ ಮಹರ್ಷಿ ಹೇಳ್ತಾರ, ನೀನು ಬರೀ ಭೂಮಿ ಮಣ್ಣು ನೀನು, ನಾನು ಬೇರು, ಗಂಡು ಬೇರಂತೆ ಹೆಣ್ಣು ಭೂಮಿಯಂತೆ. ಒಂದು ಸಸಿ ಹುಟ್ಟಬೇಕಂದ್ರೆ ಅಷ್ಟೇ ಮಣ್ಣು ಬೇಕಂತೆ. ಸಸಿ ಹುಟ್ಟಿ ಒಂದು ಸ್ವಲ್ಪ ದಿನದ ನಂತರ ಆ ಮಣ್ಣನ್ನು ಬದಲಾಯಿಸ್ಬೋದು, ಅಂದರೆ ಹೆಣ್ಣನ್ನು ಬದಲಾಯಿಸ್ಬೋದು ಅನ್ನೋ ಅವರ ಮಾತಿನ ಜಾಣತನ, ಆ ಚಾಣಾಕ್ಷತೆ ಇವರ ಬದುಕಿನೊಳಗೆ ಯಾಕೆ ಬರಲಿಲ್ಲ? ಈ ಕಥೆಯೊಳಗೆ ಈ ಮಹರ್ಷಿಗಳ, ವಿದ್ಯಾವಂತರ, ಯಜ್ಞಯಾಗಾದಿಗಳನ್ನು ಮಾಡುವವರ ಬುದ್ಧಿವಂತಿಕೆ ಅದೆಷ್ಟು ಬಲವಾಗಿ ಮೆರೀತದ ಅಂದ್ರೆ ಇಲ್ಲಿ ಹೃದಯವಂತಿಕೆಗೆ ಕಿಂಚಿತ್ತು ಕಿಂಚಿತ್ತು ಜಾಗ ಇರದಷ್ಟು ಬಲವಾಗಿ ಬುದ್ಧಿವಂತಿಕೆ ಆಳ್ತದ. ಒಂದು ಹೆಣ್ಣನ್ನು ಎಷ್ಟೆಲ್ಲ ರೀತಿ ಕಟುವಾಗಿ ಹಿಂಸಿಸಬಹುದು, ಆ ಎಲ್ಲ ರೀತಿಯ ನೋವುಗಳನ್ನು ಮಾಧವಿ ಅನುಭವಿಸ್ತಾಳ. ಒಬ್ಬ ರಾಜಕುಮಾರಿ, ಒಬ್ಬ ಸಣ್ಣ ಹುಡುಗಿ ಒಂದೈದು ವರ್ಷಗಳೊಳಗ ಒಬ್ಬ ಧೀಮಂತ ದಿಟ್ಟ ಹೆಂಗಸಾಗಿ ಪರಿವರ್ತನೆ ಹೊಂದುತ್ತಾಳ. ಆಕೆ ಕಡೆಗೆ ಆಕೆಯ ತಂದೆ ಎದುರು ನಿಂತು ಇಡೀ ಸಮಾಜವನ್ನು ವಿರೋಧಿಸಿ ವನವೇ ನನಗಿನ್ನ ಸಂಗಾತಿ ಅಂತ ಎಲ್ಲವನ್ನ ತಿರಸ್ಕರಿಸಿ ವನದತ್ತ ನಡೆದ್ಬಿಡ್ತಾಳೆ. ಡಾಕ್ಟರ್ ಅನುಪಮಾ ನಿರಂಜನ್ ಅವರು ಈ ಪುಸ್ತಕವನ್ನು ಬಹಳ ಅಭ್ಯಸಿಸಿ, ಬಹಳ ಸೊಗಸಾಗಿ, ಅತ್ಯಂತ ವೈಜ್ಞಾನಿಕವಾಗಿ, ವೈಚಾರಿಕವಾಗಿ, ಸೂಕ್ಷ್ಮವಾಗಿ, ಸಾಮಾಜಿಕವಾಗಿ ಬಹಳ ಸೊಗಸಾಗಿ ಹೆಣದಾರ. ಅವಕಾಶ ಸಿಕ್ಕಾಗ ಈ ಪುಸ್ತಕವನ್ನು ಓದಿ ನೋಡ್ರಿ. ಪುಸ್ತಕ ಓದ್ತಾ ಓದ್ತಾ ಕಣ್ಣಂಚಿಲೊಳಗೆ ನೀರು ತುಂಬಿಕೊಳ್ತಾವ, ಮನಸ್ಸಿನೊಳಗೆ ತಲ್ಲಣಗಳು ಎದುರಾಗ್ತಾವ. ನಿಜ ಅಲ್ಲ, ಒಬ್ಬ ಹೆಣ್ಣಿನ ಮೌನ ಬೆ ಕೇವಲ ನಾವೇನು ಹೇಳ್ತಾರಲ್ಲ ಸಂಸ್ಕೃತದೊಳಗೆ ಮೌನಂ ಸಮ್ಮತಿ ಲಕ್ಷಣಂ ಅಂತ, ಅಲ್ಲ ಅಲ್ಲ, ಮೌನ ದೊಡ್ಡ ಭಯಾನಕ ವಿರೋಧದ ಲಕ್ಷಣ ಇಲ್ಲಿ. ಅದನ್ನು ಅರ್ಥಕೊಳ್ಳೋರೇ ಇಲ್ಲ. ತಮಗೆ ಹೆಂಗೆ ಬೇಕೋ ಹಂಗೆ ತಿರುಚಿ ತಮ್ಮ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿ ಹೆಣ್ಣನ್ನು ಒಂದು ವಸ್ತುವಾಗಿ ಕಾಣ್ತಾರಲ್ಲ, ಅಂಥವರಿಗೆ ಧಿಕ್ಕಾರದ ಧ್ವನಿ ಈ ಕಾದಂಬರಿಯೊಳಗೆ ನಾವು ಕಾಣ್ಲಿಕ್ಕೆ ಸಾಧ್ಯ ಅದ. ಅವಕಾಶ ಸಿಕ್ಕಾಗ ಓದಿ ನೋಡ್ರಿ. ಧನ್ಯವಾದಗಳು.